ತಲೆ ಕಡ್ದಾದ್ರೂ ತೆಗಿತೀವಿ. ಒಟ್ಟಿನೊಳಗೆ ಹಿಂದೆ ಬಿದ್ದಿರೋ ಬೋಕ್ ಮುಚ್ಕೋಬೇಕು ಅಷ್ಟೇ. ಸರ್ಕಾರಿ ಸಾಲಿ ಮಾಡಿಕೊಡ್ರಿ, ದವಾಖಾನಿ ಮಾಡಿಕೊಡ್ರಿ, ರೋಡ್ ಕೆಟ್ಟ ರೋಡ್ ಮಾಡಿಕೊಡ್ರಿ ಅಂದ್ರ ಹಿಂದ್ ಬಿದ್ದಿರೋ ಬೋಕ್ ಯಾರ? ನಮ್ಮ ಅಪ್ಪ ಮುಚ್ತಾನ. ನಿಮ್ಮ ತಲೆ ಮೇಲೆ ಬಂಡವಾಳ ಹಾಕಿದೀವಿ ಅಂದ್ಮೇಲೆ ನೀವ ಮುಚ್ಚಬ. ನಾ ಮಾತಾಡುದು ಸ್ವಲ್ಪ ಬಿರುಸು ಅನ್ನಿಸ್ತೈತಿ, ಆದ್ರ ಅದ್ ಯಾವತ್ತಿದ್ರು ಕರೇನ ಇರ್ತೈತಿ. ಈ ರಾಕವೇ ದುಡ್ಡಿನ್ಯಾಗ ದೊಡ್ಡವ ಈ ಜೈರ, ಸೊಕ್ಕಿನ್ಯಾಗ ದೊಡ್ಡವ ಈ ಜೈರ, ದೌಲತ್ತಿನ್ಯಾಗ ದೊಡ್ಡವ ಈ ಜೈರ. ಇಂಥ ಜಯರಾಜನ ಎದಿಗಿನ ಬೊಟ್ಟಿಟ್ಟು ಮಾತಾಡ್ತೀಯ ಗುರ್ಲಿಂಗ? ಏಯ್! ತುತ್ತು ಕೂಳಿಗಾಗಿ ಮತ್ತೊಬ್ಬರ ಮನೆ ಮುಂದೆ ಕೈ ಒಡ್ಡಿ ನಿಲ್ಲೋ ದರಿದ್ರ ಜಾತಿಗೆ ಸೇರಿದ ದರಿದ್ರ ಮಕ್ಕಳು ನೀವು. ನನಗೆ ಎದೆಗೆ ಎದೆಗೆ ಬೊಟ್ಟಿಟ್ಟು ಮಾತಾಡ್ತಿರಲ್ಲ, ನೋಡ್ತಾ ಇರು. ಈ ಜಯರಾಜ್ ಅಂದ್ರ ಕರಿ ಕಾಳಿಂಗ ಇದ್ದಂಗ. ಕಚ್ಚೋದಲ್ಲ, ಬರೀ ಉಸಿರಾಡಿದ್ರು ಸತ್ತು ಹೋಗ್ತೀರಾ ನನ್ನ ಮಕ್ಕಳ. ಯಾಕಾದ್ರೂ ಈ ಜಯರಾಜನ ಎದುರು ಹಾಕೊಂಡೆ ಅಂತ ಪ್ರತಿದಿನ ಪ್ರತಿ ಕ್ಷಣ ಒತ್ತಾಡಬೇಕು. ಹಾಗೆ ಕಾಟ ಕೊಡ್ಲಿಲ್ಲ, ನನ್ನ ಹೆಸರು ಜಯರಾಜನೇ ಅಲ್ಲ. ಅಲ್ಲ, ನಮ್ಗೆ ಹಲಕಟ್ಟು ಮರಿಯಪ್ಪ ಬೇಲಿ ಹೋಗ್ತಾನಂತೀನಿ. ಸಾಕಾಗೈತ್ರಿ ಇವನ ಕಾಲಾಗ. ಏನ್ ಇವ್ನು ನಾ ಕೆಲ್ಸಕ್ಕೆ ಇಟ್ಕೊಂಡ ನೀವು, ಏನ್ ಇವ್ ನನ್ನ ಕೆಲ್ಸಕ್ಕೆ ಇಟ್ಕೊಂಡ ಗೊತ್ತಾಗ. ಬರ್ಲಿ ಮಗ, ಇವತ್ತು ಹಿಂಬರಿಕೆ ತಾರಿನ ಕಂಬ ಏರಿಸ್ತೀನಿ.
ಅಯ್ಯೋ ಅಪ್ಪ, ಒಂದ್ ಸ್ವಲ್ಪ ಇಲ್ಲಿ ಎಲ್ಲೂ ಎದೈತ ನೋಡ್ರಿ.
ಯಾಕಲ್ಲ, ಏನಾತ?
ಗುಮ್ಮಿ ಕಳಿಸಿದ್ವಿ ಅಪ್ಪ.
ಯಾರು?
ಅವರ್ಲ ಮತ್ತಾರ ನಮ್ಮ ಊರಾಗ ಗುಮ್ಮ ಅಂದ್ರ ಅವ ಒಬ್ಬ ಅವ್ನ್ ಸಾಕಾಗಿ ಹೋಗೈತಿ ನನಗ್ರಿ.
ಯಾರು?
ಗುರ್ಲಿ ನಿಮ್ ತಮ್ರಿ.
ಎದ್ರ ಸಲುವಾಗಿ?
ಏ, ಎಲ್ಲಾರು ಊರಾಗ ನೀವು ಮಾನ್ಯ ಏನ್ ಹೇಳ್ರಿ, ಫ್ಯಾಕ್ಟ್ರಿ ಕಟ್ಟೋ ಸಂಬಂಧ ಹಿಂಗಿಂದ ಹಿಂಗಪ್ಪ, ಮತ್ತೆಲ್ಲ ಆಟ ಎಲ್ಲ ಸಹಿ ಮಾಡಿಸುವ, ಸ್ವಲ್ಪ ರೊಕ್ಕದ ಮಾತಾಡು ಅಂತೆಲ್ಲ ಹೇಳ್ರಿಲ್ಲ.
ಹೌದು.
ಆದ್ರ ನಾ ಹೇಳಿ, ನಮ್ಮ ಗೌಡ್ರು ಹೇಳಿದಾರ ತಮ್ಮ, ನನ್ನ ಮಾತು ಕೇಳಿ ಎಟ್ಟು ಬೇಕಟ್ಟು ರೊಕ್ಕ ಕೊಡ್ತಾರು. ಏ ಹೇ ಅಂದ್ರೆ ಏನ್ ಹಾಕ್ತೀವೋ ಮಗನ, ಏನು ನೀವು ಒಬ್ಬ ಊರಾಗ ಸಾವ್ಕಾರದೇನ? ಅಲ್ಲಿ ಬಾ ತಿಂಡಿ ಕಾಣಕತ್ತಿದ್ದಿಲ್ಲ ನಿಂದ, ಅಲ್ಲಿ ಇರ್ಲತ್ ಸುಮ್ ಬಿಡಾಕತ್ತ ನೀನು, ಅಲ್ಲಿ ಏನ್ ಮಾಡಕತ್ತಿ, ಒದ್ದ ಬಿಡ್ತಾನ ಅಂದ್ರ ನನಗ.
ಏ ಶೆಟ್ಟಿ, ಮಂದಿ ಹೆಸರು ಹೇಳಿ ಗುಂಬೇಡ.
ಯಪ್ಪ, ನಾ ಅಂಜಿ ತನಗಾಗಿನ್ರಿ. ಇಲ್ರಿ.
ಗೌಡ್ರ ನನಗಟ್ ಗುಮ್ಮು ತಿಂಡಿ ಆಗೈತೆ ಅಂತ ಹೇಳ ಮುಂದೆ ಕೂತು ಗುಮ್ಮಿಸ್ಬೇಕು. ಇದೇ ನಿನಗೂ ಹೊಸದಲ್ಲ, ನನಗೂ ಹೊಸದ.
ಏ ಯಪ್ಪ, ನಾ ನಿಮಗ ಹಂಗ ಎಂದಾರ ಅಂದಿನ್ರಿ?
ಅಷ್ಟು ಸೊಕ್ಕಿನಲ್ಲೇ ಮಗ್ಗ. ದಿವಸ ರೇಷನ್ ಅಂಗಡಿ ಮುಂದೆ ನಂಬರ ಚಕ್ಕಿ ತಿನ್ನೋ ಅವ್ರಿಗೆ ಅಷ್ಟು ದಿಮಾಕ್ ಇರ್ಬೇಕಾದ್ರ, ದಿವಸ ಸೋನಾ ಮಸೂರಿ ಮಮ್ಮ ತಿನ್ನೋರ್ ನಾವು, ನಮ್ಗೆ ಅಷ್ಟು ದಿಮಾಕ್ ಇರಬಾರ್ದಲ್ಲೇ. ಅದಕ್ಕೆ ನೀ ಏನ್ ಹೇಳಿ ಬಂದಿ?
ಏ, ನಾನು ಅದನ್ನ ಹೇಳ್ರಿ, ಮಂದಿಗೆಲ್ಲ 5 ಲಕ್ಷ ಕೊಟ್ರೆ ನಿನಗೆ 10 ಲಕ್ಷ ಕೊಡ್ತು, ಮಂದಿಗೆ 10 ಲಕ್ಷ ಕೊಟ್ರೆ 20 ಕೊಡ್ತು ಅಂದ್ರ ನಿಮ್ಮ ತಿಂಡಿನ ನೋಡ್ತಾನ ನಾವು. ನನ್ನ ತಿಂಡಿ ನೋಡಬೇಡಪ್ಪ, ನಮ್ಮ ಗೌಡ್ರ ತರ್ಬೇಕಾರ ಅವ್ರ ತಿಂಡಿ ನೋಡ್ಬಾ ನೀ. ಏ ನಾ ಗೌಡ್ರ ನಾ ಅಂಜಿನ್ರಿ ಊರಿಗೆ ಅನ್ಸಂಗಿಲ್ಲ.
ಅಲ್ಲಲ್ಲಿ ಹಾದಿಲಿ ಹೋಗುದೇವ ತಂದು ಮನ್ಯಾಗ ಹೋಗ್ಸಾವಲ್ಲೇ ಇನ್ನೊಂದ್ 5 ಲಕ್ಷ ಅಲ್ಲೇ ಹೆಚ್ಚು ಮಾತಾಡಿ ಮುಗಿಸಿ ಬರಬಾರ್ದ?
ಏ ಅಟ್ಟ ಅಂದ್ರೆ ಕೇಳಿಲ್ರಿ ಅವ, ಅಲ್ಲೇ ಬರ್ತ ನಡಿಯೋ ನಿಮ್ಮ ಮನೆಗೆ ಅಂತ ಬಿಟ್ರಿ. ಬರ್ದಾರ ಬಾ ಹಂಗಾರ ಅಂತ ಹೇಳಿ ಬಂದನ್ರಿ ಈಗ ಅವ.
ಆಯ್ತು, ಬಂದ್ ಕೇಳಲಿ, ನಮ್ಗೆ ಸರಿಯಾದ ಉತ್ತರ ನಾ ಕೊಡ್ತೀನಿ, ನೀವು ಮೂರು ಮುಚ್ಕೊಂಡ. ಏ ಮರಿಯಪ್ಪ, ಅದೇನೋ ಹೇಳಕತ್ತಿದ್ದಲ್ಲ, ಇದೇ ಏನದ ಹೆಸರು?
ಹಾ ಇವ ನೋಡು ಯಪ್ಪ,
ಹೆಸರೇನೋ ಅಂದಿಲ್ಲ.
ನಮ್ ಗುರ್ಲಿಗಂತ ತಾಮ್ರಿ ಅರ್ಜ.
ಓಹ್, ಅಲ್ಲೋ ನೀ ಹೇಳಿದ ಧರ್ತಿ ನೋಡಿದ್ರೆ ನನಗಿಂತ ಫುಲ್ ಧಾಡಿಸಿ ಇರ್ಬೇಕಂತ ತಿಳ್ಕೊಂಡಿದ್ದೆ.
ನಾನು ಹಂಗ ಅಂತ ಹೋಗಿನ್ರಿ.
ಯಾಕೆ ನಮ್ಮ ಮರಿಯಪ್ಪಗೆ ಏನೋ ಭಾಳ ಬೈದು ಮಾಡಿ ಬಡ್ದು ಕಳಿಸಿದ್ಯಂತ? ಯಾಕೆ ಸಣ್ಣಂಗೆ ನೋಸ್ತತನ?
ಕಂಡು ಕಂಡವ್ರ ಹೊಲಕ್ಕೆ ಬೇಲಿ ಹಾಕಾಕತಿ ಅಂತ ನಿನಗ ಸಣ್ಣಗೆ ಕಡೆ ಹಾಕತ್ತೈತೇನ?
ಏಯ್, ಈ ಜೈರಾಜ್ ಕಣ್ಣಿಟ್ಟಿರೋ ಮಣ್ಣಾಗ್ಲಿ ಹೆಣ್ಣಾಗ್ಲಿ ಹೊಣ್ಣಾಗ್ಲಿ ಅಷ್ಟು ಸಲೀಸಾಗಿ ಬಿಟ್ಟು ಕಟ್ಟೋನಲ್ಲ, ಬಿಟ್ಟು ಕೊಡೋ ಜಾಯ್ ಮನಕ್ಕೂ ಸೇರಿದವನಲ್ಲ. ನಿನ್ನ ಪೊಟ್ಟಗೋಸಿ ನಿನ್ನ 3 ಎಕರೆ ಜಮೀನ್ ನನಗೆ ಯಾವ ಲೆಕ್ಕ?
ಆಸ್ತಿ ಬೇಕು ಮರ್ಯಪ್ಪ.
ಹೇಳಣ.
ನೀ ಬಹಳ ತಿಳಿದಾವದಿ ಅಂತ ಕೇಳಲ್ಪಟ್ಟಿದ್ದೆ.
ಹಾ ಹೌದ್ರಿ, ಬಾ ಶಾಣ್ಯ ಹೇಳ್ರಲ್ಲ.
ಒಂದು ವಿಷಯ ಕೇಳ್ತೀನಿ, ಒಂದ್ ಆಸ್ತಿ ಒಳಗೆ ಯಾರ್ಯಾರಿಗೆ ಹಕ್ಕಿರತ್ತ?
ಒಂದ್ ಆಸ್ತಿ ಒಳಗ ಒಬ್ಬಗ ಅಪ್ಪಗ ಹುಟ್ಟಿದವ್ರಿಗೆ ಮಾತ್ರ ಇರ್ತೈತಿ.
ಹಂಗಾದ್ರೆ ನಿಮ್ಮ ಸಾಹುಕಾರನ ನಮ್ಮ ಅಪ್ಪ ಹುಟ್ಟಾನ.
ಆಯ್ತಪ್ಪ, ನಾ ನಿಮ್ಮ ಅಪ್ಪಗೂ ಹುಟ್ಟಿನ ಬಿಟ್ಕೊಡು.
ಕೊಡೋ ಕೊಡೋ
ಏನ್ ಹೌದು, ಕಂಡ್ ಕಂಡವರೆಲ್ಲ ಬಂದ್ ನಿಮ್ಮ ಅಪ್ಪ ಹುಟ್ಟಿನಂದ್ರ ಬಿಟ್ಟು ಕೊಡಕಾಕತ್ತೇನ?
ಕೊಡ್ಲಮ್ಮ.
DNA test ಮಾಡ್ಸೋಣ, ನಮ್ಮಪ್ಪನ ರಕ್ತಕ್ಕೆ ಹುಟ್ಟಿದ್ಯ ಅಂದ್ರ ಬಿಟ್ಟು ಕೊಡೋಣ.
ಮಾತಿನ ಮೇಲೆ ನಿಗಾ ಇರ್ಲಿ. ಗೆಲುವಿಲ್ಲದ ನಾಲಿಗೆ ಅಂತ ಅಡ್ಡ ತಿಡ್ಡಿ ಹರಿಯಾಕ ಬಿಟ್ರೆ ಅಡ್ಡ ಅಡ್ಡ ಕತ್ತರ್ ಸಾಕು ಬಿಡ್ತೇನೆ. ಏಯ್, ಇರೋ 3 ಎಕರೆ ಜಮೀನಲ್ಲಿ ನೀನ್ ಯಾವ ಸುಖ ಕಾಂತೀಯ? ಎಮ್ಮಿ ನೀರಾಗ ಮನಗಿಸಿ ವ್ಯಾಪಾರ ಮಾಡಿದ್ರೆ ವ್ಯಾಪಾರ ಆಗತ್ತೆ ಹೋಗಲೆ ತರಗೋ ದುಡ್ಡಿನ ಬ್ಯಾಗ.
ಹೌದ ಏ ತೊಗೊಂಬರ್ತೇನ್ರಿ.
ತೆಗೆದುಕೋ. 1 ಎಕರೆಗೆ 20 ಲಕ್ಷ ಇರೋ ನೀನು 3 ಎಕರೆ ಜಮೀನಿಗೆ 60 ಲಕ್ಷ ದುಡ್ಡಿದೆ. ಸುಮ್ಮನೆ ಬಿಟ್ಟು ಕೊಟ್ಟು ಹೋಗು, ಮಜ್ಜಾ ಉಡಾಯಿಸು.
ಎಷ್ಟಿದೆ ಇದ್ರಲ್ಲಿ?
60 ಲಕ್ಷ.
I mean 60 lac.
ನನಗೆ ಇಂಗ್ಲೀಷ್ ತಿಳಿಯಂಗಿಲ್ಲ.
6 6 6 60.
ಇದಕ್ಕೆ ಇನ್ನೊಂದು 60 ಲಕ್ಷ ಸೇರಿಸಿದ್ರೆ ಎಷ್ಟಾಗತ್ತೆ?
ಗಣಿತದಾಗ ಭಾಳ ವೀಕ್ ನಾವು.
ಅವ್ರು ಹೆಬ್ಬಟ್ಟು ಹೆಬ್ಬಟ್ಟು ಅದಾರ, ಅವ್ರಿಗೆ ಗೊತ್ತ. ನಾನು ಕೇಳ್ರ ಹೇಳ್ತೇನ್ರಿ.
ಎಷ್ಟಾಗತ್ತೆ?
ಎಟ್ ಸೇರ್ಸ್ರಿ?
ಇನ್ನೊಂದು 60 ಸೇರಿಸಿದ್ರೆ?
1.20 ರೀ, 1 ಕೋಟಿ 20 ಲಕ್ಷ.
ಆ 1 ಕೋಟಿ 20 ಲಕ್ಷ ಹಣ ನಾನು ನಿಮಗೆ ಕೊಟ್ಟು ಹೋಗ್ತೀನಿ. ಆದ್ರೆ 3 ದಿನ ಬಿಟ್ಟು ಇದ ಜಾಗಕ್ಕೆ ಬರ್ತೀನಿ. I will come back after 3 days. ಕೊಟ್ಟ ಮಾತಿನಂತೆ ಅಪ್ಪ ಹುಟ್ಟಿದ ಮಗನಾಗಿ ಈ ಜಾಗಕ್ಕೆ ಬರೋದ್ರೊಳಗಾಗಿ ಇದರಲ್ಲಿರುವ ಹಣನ ನೀವು 3 ದಿನ ತಿಂದು ಬದುಕಬೇಕು. ಒಂದ್ ವೇಳೆ 3 ದಿನ ನೀವು ಈ ಹಣ ತಿಂದು ಬದುಕಿದ್ರಿ ಅಂದ್ರೆ ನನ್ನ 3 ಎಕರೆ ಜಮೀನನ್ನ ನಿಮಗೆ ಫ್ರೀಯಾಗಿ ಬಿಟ್ಟು ಕೊಟ್ಟು ಹೋಗ್ತೀನಿ. ಒಂದ್ ವೇಳೆ ಸತ್ತಿದ್ರಿ ನಿಮ್ಮ ಹೆಣದ ಮೇಲೆ 3 ಹಿಡಿ ಮಣ್ಣು ಹಾಕ್ತಾನೆ, ತಗೊಳ್ಳಲೇ.
ಅಲ್ಲ, ಕಾಗದ ತಿಂದು ಬದುಕಕ್ಕೆ ನಮ್ ಕತ್ತಿ ಮಾಡಿದೇನ?
ಆಯ್ತುಗಳು ಅಟ್ಟಾವ.
ಕತ್ತಿನೂ ಕಾಗದ ತಿಂದು ಬದುಕಕ್ಕಾಗಂಗಿಲ್ಲಲ್ಲ. ಮನುಷ್ಯ ಬದುಕಬೇಕು ಅಂದ್ರೆ ಅನ್ನ ಬೇಕು, ಅನ್ನ ಬೇಕು ಅಂದ್ರೆ ಅನ್ನದಾತ ಇರಬೇಕು, ಅನ್ನದಾತ ಬದುಕಬೇಕು ಅಂದ್ರೆ ಪವಿತ್ರವಾದ ಭೂಮಿ ಇರಬೇಕು. ಅಂತ ಅನ್ನದಾತನ ಭೂಮಿ ಒಳಗ ಸುಗರ್ ಫ್ಯಾಕ್ಟ್ರಿ ಹೆಸರಿನಾಗ ಸಾರಾಯ್ ಫ್ಯಾಕ್ಟ್ರಿ ಕಟ್ಟಕ್ ಹೊಂಟಿಯಲ್ಲ ನಾಲಾಯಕ. ಇದು ರೈತನ ಭೂಮಿ.
ಯಾಕೋ ಸುಮ್ನೆ ರೈತ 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 ಅಂತ ಸಾಯ್ತೀಯ? ಶೋಕಿಗೋಸ್ಕರ ಹೆಗಲ ಮೇಲೆ ಹಸಿರು ಟವೆಲ್ ಹಾಕೊಂಡು ನಾನೇ ರೈತ, ರೈತ ಸಂಘದ ಮುಖಂಡ ಅಂತ ತಿರುಗಾಡೋ ನಿನ್ನ ಬಹಳಷ್ಟು ಜನರನ್ನ ಇಲ್ಲಿಟ್ಕೊಂಡಿದ್ದೆ. ಅದು ನನ್ನಂತ ರಾಜಕಾರಣಿ ಅದ. ಸುಮ್ಮನೆ ಒಪ್ಕೊಂಡು ಬಿಟ್ಕೊಟ್ಟು ಹೋಗೋ.
ಮಿಸ್ಟರ್ ಜೈರಾಜ್, ನೀನ್ ತಿಳ್ಕೊಂಡ ಹಾಗೆ ಹಸಿರು ಟವೆಲ್ ಅನ್ನ ಹೆಗಲ ಮೇಲೆ ಹಾಕೊಂಡು ರಾಜಕಾರಣ ಮಾಡೋ ಡೂಪ್ಲಿಕೇಟ್ ರೈತ ನಾನಲ್ಲ. ಕಬ್ಬಿನ ಗಣಿಕೆ ಕಡದ ಮಡ್ಡಾಗ ತುರುಕಿ ಆದ ಮಡ್ಡಾಗ 100 ಟನ್ ಕಬ್ಬು ಬೆಳೆಯೋ ಸೇಗುಣಸಿ ಊರಾಗ ಹುಟ್ಟಿದ ರೈತ ಅದೇನೆ.
ಯಾವ ಸುಖ ಕಾಂತಿ ಅದ್ರಲ್ಲಿ? ದೇಶ ಕಾಯೋ ಸೈನಿಕರನ್ನೇ ಬಿಟ್ಟವರಲ್ಲ ನಾವು, ನಿನ್ನಂತ ರೈತರನ್ನ ಬದುಕೋದಕ್ಕೆ ಬಿಡ್ತೀವ? ಸುಮ್ಮನೆ ಒಪ್ಕೊಂಡು ಬಿಟ್ಟು ಕೊಟ್ಟು ಹೋಗು.
ನೀ ಬರೇ ದೇಶ ಕಾಯು ಸೈನಿಕರ ಮೇಲೆ ಅನುಮಾನ ಪಡವಲ್ಲ, ನಿನ್ನ ಹೆತ್ತ ತಾಯಿ ಮ್ಯಾಲ ಅನುಮಾನ ಪಾಡೋ ಹೊಲಸ್ ರಾಜಕಾರಣಿ ನೀನ. ಆದ್ರ ನಾವು ನಿನ್ನಂಗ ನಾಲಾಯಕರಲ್ಲ. ಒಪ್ಪತ್ತ ತಿಂದ್ರುನು ನೆಮ್ಮದಿಯಾಗಿ ಬೆಳೆದುಕೋ ರೈತರು ನಾವು.
ಏಯ್, ನನ್ನ ಆಸ್ತಿ ಮೇಲೆ ಕಣ್ಣಿಟ್ಟರು ನಿನಗೆ ಒಂದು ಮಾತು ಹೇಳ್ತೀನಿ, ಚೆನ್ನಾಗಿ ನೆನಪನ್ನ ಇಟ್ಕೋ. ಉತ್ತರ ಕರ್ನಾಟಕದ ಪವಿತ್ರವಾದ ಭರತ ಭೂಮಿಯಾದ ವಿಜಯಪುರ ಜಿಲ್ಲೆದಾಗ ಜನಿಸಿ ಆಧ್ಯಾತ್ಮದ ಅಧ್ಯಾಯ ಮಾಡಿ ವಿಶ್ವಕ್ಕೆನೆ ಆಧ್ಯಾತ್ಮದ ಅಡುಗೆಯನ್ನು ಉಣಬಡಿಸಿದ ವಿಶ್ವ ಕಂಡ ಶ್ರೇಷ್ಠ ಸಂತರೆನಿಸಿಕೊಂಡ ವಿಜಯಪುರ ಜ್ಞಾನಯೋಗಾಶ್ರಮದ ಸಿದ್ದೇಶ್ವರ ಮಹಾಸ್ವಾಮಿಗಳಿಗೆ ಜ್ಞಾನಯೋಗಿ ಅಂತಾರ. ಹಸಿದ ಬಂದ ಬಡ ಮಕ್ಕಳಿಗೆ ಉಚಿತ ಊಟ ಹಾಗೂ ಉಚಿತ ಶಿಕ್ಷಣವನ್ನು ನೀಡಿ ಬಡವರ ಬಾಳಿನ ಭಾಗ್ಯನಿಧಿಯಾದ ತುಮಕೂರಿನ ಶತಾಯುಷಿ ಡಾಕ್ಟರ್ ಶಿವಕುಮಾರ ಮಹಾಸ್ವಾಮಿಗಳಿಗೆ ದಾಸೋಹ ಯೋಗಿ ಅಂತಾರ. ಅಂಧರಾದರೂ ಕೂಡ ಅಂತರಾಳದ ಕಣ್ತೆರೆದು ನೋಡಿ ಜಗದ ಅಂಧಕಾರ ಕಳೆಯಲು ಸಪ್ತ ಸ್ವರಗಳಲ್ಲಿ ಸಾವಿರಾರು ರಾಗಗಳನ್ನು ರಚಿಸಿ ಆ ರಾಗಕ್ಕೆ ಸಾಹಿತ್ಯ ಹಾಗೂ ಸಂಗೀತದ ಚೈತನ್ಯ ತುಂಬಿದ ಗದುಗಿನ ಗಾನಯೋಗಿ ಪಂಡಿತ ಪಂಚಾಕ್ಷರಿ ಪುಟ್ಟರಾಜ ಗವಾಯಿಗಳಿಗೆ ಗಾನಯೋಗಿ ಅಂತಾರ. ಆದ್ರೆ ತನ್ನ ಬೆವರಿನ ಹನಿಯನ್ನ ಭೂಮಿಗೆ ಸುರಿಸಿ ಆ ಬೆವರಿನ ಹನಿಯಿಂದ ಬರುವ ಪ್ರತಿಯೊಂದು ಅನ್ನದ ಕಾಳನ್ನ ಈ ರಾಷ್ಟ್ರಕ್ಕೆ ಅರ್ಪಿಸಿ ಪ್ರತಿಯೊಂದು ಜೀವರಾಶಿಗಳಿಗೆ ಅನ್ನ ಕೊಡುವ ಅನ್ನದಾತನಿಗೆ ನೇಗಿಲ ಯೋಗಿ ಅಂತಾರ. ನೀ ಯಾರ ಶಾಪಕ್ಕ ಗುರಿಯಾದ್ರೂ ಬಚಾವಾಗ್ಬಾರ್ದು. ಅನ್ನದಾತ ನೇಗಿಲ ಯೋಗಿ ಶಾಪಕ್ಕ ಗುರಿಯಾದ್ರ ಸೋಟುಕೊಂಡು ಹೊಕ್ಕೆ. ನೀ ಗಾಳಿಯಾದ್ರೆ ನಾ ಬಿರುಗಾಳಿ, ನೀ ಬಿರುಗಾಳಿ ಆದ್ರೆ ನಾ ಸುಂಟ್ರ ಗಾಳಿ, ನೀ ಸುಂಟ್ರ ಗಾಳಿ ಆದ್ರೆ ನಾ ಸುನಾಮಿ.
ಹೋಗ ಏಯ್! ಹೋಗ ಹೋಗ. ನಿನ್ನ ನಿನ್ನ ನಾಂದಿಟ್ಟೆ ನನ್ನ ಕೈಯ ಸಿಕ್ಕಿರ ಕಾಚಿ ಪಿಚ್ಚಿ ತುಳಿದಾಡ್ಕೊಡ್ತೀನಿ ನಾನು. ಹೋಗ, ನಿನ್ನ ನಿನ್ನ ನನ್ನ ನೋಡ್ತೀವಿ, ಹೋಗ.
ಹೋಗ್ಯಾನ ಬಿಡಲಿ ಅವ.
ಹೋದನ್ರಿ.
ಇದ್ದಾಗ ಮಾತಾಡ್ಲಿಲ್ಲ, ಹೋದ ಮೇಲೆ ಕಾಚಿ ಪಿಚ್ಚಿ ತುಳ್ದಾಡ್ತದೆ.
ಆ ಇದ್ದಾಗ ಮಾತಾಡ್ರ ಏನು ಉದ್ದ ಅಂತ ಚುಚ್ತಿದ್ದ.
ಬಟ್ ಏನ್ ಚುಚ್ಚರು ನನಗ ಚುಚ್ಚಲಿ.
ದೊಡ್ಡವ್ರು ನೀವರ್ಲೆ.
ಅಂದ್ರೆ ಏನ್ ನಿನಕಿಂತ ಮೊದಲು ನಾವು ಚುಚ್ಚಿಸ್ಬೇಕಲ್ಲ.
ಅಟ್ಟಿಸ್ಕೋತೀರಿ.
ಏ ಮರಿಯಪ್ಪ, ಅದೇನು ಮಾಡ್ತೀಯೋ ಬಿಡ್ತೀಯೋ ನನಗೆ ಗೊತ್ತಿಲ್ಲ.
ಬರ್ರಿ.
ಆ 3 ಎಕರೆ ಜಮೀನ್ ನಂದಾಗ್ಬೇಕು. ನಾನು ಕಟ್ಟಿಕೊಂಡಿರೋ ಕನಸು ಈಡೇರ್ಬೇಕು. ಈ ಊರಲ್ಲಿ ಶುಗರ್ ಫ್ಯಾಕ್ಟ್ರಿ ಕಟ್ತಾ ಇದ್ದೀನಿ. ಶುಗರ್ ಫ್ಯಾಕ್ಟ್ರಿ ಅಲ್ಲ, ಶುಗರ್ ಫ್ಯಾಕ್ಟ್ರಿ ಹೆಸರಲ್ಲಿ ಸಾರಾಯಿ ಫ್ಯಾಕ್ಟ್ರಿ ಕಟ್ತಾ ಇದ್ದೀನಿ. ಅಂದ್ಕೊಂಡಿರೋ ಕೆಲಸ ಆದಷ್ಟು ಬೇಗನೆ ಈಡೇರ್ಬೇಕು. ಏಯ್, ಆ ಮಂತ್ರಿ ಕೃಷ್ಣಪ್ಪನವ್ರ ಫೋನ್ ನಂಬರ್ ಹೇಳ.
ಏ, ಅದು ನಂಬರ್ ಬೇರೆ ತೊಗೊಂಡಾರಗತ್ರಿ ಅವ್ರು, ಬರ್ಕೋರಿ.
ಹೇಳ.
9743661668.
ಏ, ಕನ್ನಡದಾಗ ಹೇಳಲೇ.
ಇಂಗ್ಲೀಷ್ ಬರಂಗಿಲ್ರಿ? ಅಲ್ಲಿ ಬರಂಗಿಲ್ಲ. 9743661668 ಬಿಡ್ರಿ ಮುಂದೆ.
ಏನಲ್ಲಿ ಇಂಗ್ಲೀಷ್ನಾಗ ಕೇಳ್ರೆ ಸಿಗಸಂತಿ, ಕನ್ನಡದಾಗ ಕೇಳ್ರೆ ಹಾರಂತಿ.
ಹಿಂಗಾರ ದೊಡ್ಡವ್ರ ನಂಬರ್ಗಳು ಹಿಂಗ ಇರ್ತಾವ.
ನಮಸ್ಕಾರ, ನಾನು ಜಯರಾಜ್ ಮಾತಾಡ್ತಾ ಇರೋದು. ಕೃಷ್ಣಪ್ಪನವರ? ಏನಿಲ್ಲ, ಹಿಂದೊಮ್ಮೆ ಭೇಟಿಯಾದಾಗ ನಿಮ್ಮ ಮುಂದೆ ವಿಷಯ ಚರ್ಚೆ ಮಾಡಿದ್ದೆ. ಅದೇ ನಾನೊಂದು ಶುಗರ್ ಫ್ಯಾಕ್ಟ್ರಿ ಕಟ್ತಾ ಇದ್ದೀನಿ. ಅಲ್ಲಲ್ಲ, ಶುಗರ್ ಫ್ಯಾಕ್ಟ್ರಿ ಹೆಸರಲ್ಲಿ ಸರಾಯಿ ಫ್ಯಾಕ್ಟ್ರಿ ಕಟ್ತಾ ಇದ್ದೀನಿ. ಅದನ್ನು ನೋಡ್ಕೊಳ್ಳೋದಕ್ಕೆ ಒಬ್ಬ ಒಳ್ಳೆ ವಿಶ್ವಾಸಿಕ ವ್ಯಕ್ತಿ ಬೇಕಾಗಿತ್ತು. ಕಳಿಸ್ಕೊಟ್ಟಿದ್ದೀರಾ, ತುಂಬ ಸಂತೋಷ ಆಯ್ತು. ಆಯಿತು, ನಿಮ್ಮದೇ ದಾರಿ ಕಾಯ್ತಾ ಇದ್ದೀನಿ, ಆದಷ್ಟು ಬೇಗ ಕಳಿಸ್ಕೊಡಿ. ಏಯ್, ಯಾರೋ ಕರ್ಣ ಅನ್ನೋ ವ್ಯಕ್ತಿನ ಕಳಿಸಿದಾರಂತ ನೋಡು.
ಬರತಾರಂತನ್ರಿ?
ನೋಡು.
ಬರ್ಲ್ರಲ್ಲ.
ಅಂದಹಾಗೆ ತಮ್ಮ ಹೆಸರು ಮಿಸ್ಟರ್ ಕರ್ಣ?
ನನ್ನ ಹೆಸರು ಕರ್ಣ.
ಹಾ, ಅದೇ ಹೇಳಿದ್ರು ಕೃಷ್ಣಪ್ಪನವರು. ನೋಡಿ ಮಿಸ್ಟರ್ ಕರ್ಣ ಅವರೇ, ನಾನು ಈ ಊರಲ್ಲಿ ಒಂದು ಶುಗರ್ ಫ್ಯಾಕ್ಟ್ರಿ ಕಟ್ತಾ ಇದ್ದೀನಿ. ಅಲ್ಲಲ್ಲ, ಶುಗರ್ ಫ್ಯಾಕ್ಟ್ರಿ ಹೆಸರಲ್ಲಿ ಸರಾಯಿ ಫ್ಯಾಕ್ಟ್ರಿ ಕಟ್ತಾ ಇದ್ದೀನಿ. ಯಾಕೆಂದ್ರೆ ಆ ಕೆಲಸಕ್ಕೆ ನಾನೇ ಮುಂದೆ ನಿಂತು ಎಲ್ಲ ಕೆಲಸನ ನೋಡ್ಕೊಳ್ಳೋದಕ್ಕಾಗೋದಿಲ್ಲ. ಯಾಕೆಂದ್ರೆ 5 ವರ್ಷಕ್ಕೆ ಮತ್ತೆ ಚುನಾವಣೆಗೆ ಜನರ ಮುಂದೆ ಹೋಗೋರು ನಾವು. ಹೋದಾಗ ಇದೇ ಸಿಟ್ಟನ್ನ ಇಟ್ಟುಕೊಂಡು ಚುನಾವಣೆಯಲ್ಲಿ ಗುಣ ಇಟ್ರೆ ತಡ್ಕೊಳಕ್ಕಾಗಲ್ಲ. ಅದಕ್ಕೆ ನಿಮ್ಮನ್ನ ಮುಂದೆ ಬಿಟ್ಟು ನಾನು ಕೆಲಸ ಮಾಡ್ಕೋಬೇಕು ಅಂದ್ಕೊಂಡಿದ್ದೀನಿ. ಕೃಷ್ಣಪ್ಪನವರು ನಿಮ್ಮ ಬಗ್ಗೆ ಹೇಳಿದ್ದಾರೆ, ಒಳ್ಳೆ ನಿಯತ್ತಿನ ವ್ಯಕ್ತಿ ಅಂತ. ನಾನು ಅಂದ್ಕೊಂಡ್ರೆ ಕೆಲಸನ ಅಚ್ಚುಕಟ್ಟಾಗಿ ಮಾಡಿಕೊಡ್ತೀರಿ ಅಂದ್ಕೊಂಡಿದ್ದೀನಿ. ಮಾಡಿಕೊಡ್ತೀರಾ ತಾನೇ?
ಮಾಡಿಕೊಡ್ತೀನಿ ಗೌಡ್ರೆ.
ಎಲ್ಲೂ ನನ್ನ ಹೆಸರಿಗೆ ಸೋಂಕು ಬರಬಾರ್ದು, ಆ ರೀತಿ ಮಾಡಿಕೊಡ್ಬೇಕು.
ಅದ್ರ ವಿಚಾರನೆ ಬಿಡಿ ಗೌಡ್ರೆ, ಎಲ್ಲಿ ನಿಮ್ಮ ಹೆಸರಿಗೆ ಧಕ್ಕೆ ಆಗದಂಗೆ ನೋಡ್ತೀನಿ.
ಅಡ್ಡಿ ಇಲ್ಲ. ನೋಡಿ, ಇದು ನಿಮ್ಮನೆ ಅಂದ್ಕೊಳ್ಳಿ, ಯಾವುದೇ ರೀತಿ ಸಂಕೋಚ ಪಟ್ಕೋಬೇಡಿ. ಏನೇ ಅವಶ್ಯಕತೆ ಇದ್ರೂ ಕೇಳಿ. ತಂಗಮ್ಮ, ತಂಗ್ಯವ್ವ.
ಯಾಕಣ್ಣ ಕರೆದಿದ್ದು?
ಏನಿಲ್ಲಮ್ಮ, ಇವ್ರ ಹೆಸರು ಮಿಸ್ಟರ್ ಕರ್ಣ ಅಂತ. ಇನ್ನು ಮುಂದೆ ಇವರು ನಮ್ಮ ಮನೆಯಲ್ಲೇ ಇರ್ತಾರೆ. ಗೆಸ್ಟ್ ಹೌಸಲ್ಲಿ ಉಳ್ಕೊಳ್ಳೋದಕ್ಕೆ ವ್ಯವಸ್ಥೆ ಮಾಡಿ.
ಆಯ್ತಣ್ಣ.
ನೋಡಿ, ನಿಮ್ಮನೆ ಅಂತ ಅಂದ್ಕೊಳ್ಳಿ.
ಓಕೆ,
ನಾನು ಹೋಗಿ ಬರ್ತೀನಿ.
ಸಾರಿ ಮೇಡಮ್, ಅವತ್ತು ನೀವು ಗೌಡ್ರ ತಂಗಿ ಅಂತ ಗೊತ್ತಾಗದೆ ಏನೇನೋ ಮಾತಾಡ್ಬಿಟ್ಟೆ, ಅದಕ್ಕೆ ನನ್ನ ಕ್ಷಮಿಸಿ.
ಸರಿ, ನಾನಿನ್ನು ಬರ್ತೀನಿ.
ನಾನು ನಿನ್ನ ಮನೆಗೆ ಬರ್ತಾ ಇರೋದು ಮ್ಯಾನೇಜರ್ ಆಗಿಲ್ಲ. 20 ವರ್ಷಗಳ ಹಿಂದೆ ನನ್ನ ಹೆತ್ತ ತಂದೆ ತಾಯಿಯನ್ನು ಕತ್ತಿಸಿ ಸಾಯಿಸ್ತಲ್ಲ, ಆ ಸೇಡನ್ನು ತೀರಿಸ್ಕೊಳ್ಬೇಕಾದ್ರೆ ನಿನ್ನ ಮನೆಯಲ್ಲಿ ನಾನು ವಾಸ ಮಾಡಲೇಬೇಕು. ಏ ಜಯರಾಜ್, ನೀನಿನ ಚಂದುಳ ಚೆಲುವಿನ ತಂಗಿಗೆ ನನ್ನ ಪ್ರೀತಿ ಎಂಬ ಮೋಹದ ಬಲೆಯನ್ನು ಬೀಸಿ ಆ ಬಲೆಯಲ್ಲಿ ಅವಳನ್ನು ಕೆಡವಿ ನಿನ್ನನ್ನು ಬೀದಿ ಹೆಣವಾಗಿ ಮಾಡದೆ ಹೋದ್ರೆ ಮೇರಾ ನಾಮ್ ಕಲಿಯುಗದ ಕರ್ಣ, ಕರ್ಣನೇ ನಹೇ.